ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಥರ ಕುಕ್ಕಿಂಗ್ ವೀಡಿಯೋಸ್ ಮಾಡ್ತಾ ಇಲ್ಲ. ಏನಕ್ಕಂತ ಹೇಳಿದರೆ ಇವತ್ತು ಇಂಟ್ರೊಡಕ್ಷನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ನಮ್ಮ ಚಾನಲಲ್ಲಿ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲೆ ಆಗ್ತಾ ಬಂತು. ಹಾಗಾಗಿ ಇಲ್ಲಿವರೆಗೂ ಇಂಟ್ರೊಡಕ್ಷನ್ ವೀಡಿಯೋಸ್ ಮಾಡಿರಲಿಲ್ಲ. ಹಾಗೆ ನಮ್ಮ ಚಾನಲ್ಲು ಇನ್ನೇನು ಮಾನಿಟೈಸೇಷನ್ಗೆ ಹತ್ತಿರದಲ್ಲಿ ಇದೆ ನಿಮ್ಮೆಲ್ಲರ ಸಪೋರ್ಟಿಂದ. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಮ್ಮ ಇಂಟ್ರಡಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಇನ್ನೇನು ನನಗೆ ಒಂದು ಇನ್ನೂರು ವಾಚಿಂಗ್ ಅವರ್ಸ್ ಆದರೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಹಾಗಾಗಿ ಎಲ್ಲರ ಸಪೋರ್ಟ್ ನನಗೆ ಬೇಕು. ಎಲ್ಲರೂ ಈ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಇವತ್ತು ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು ವರ್ಷದ ಮೇಲೆ ಒಂದು ಐದು ತಿಂಗಳಾಗ್ತಾ ಬರ್ತಾಯಿದೆ. ಅಂದರೆ ನಂದು ಕುಕ್ಕಿಂಗ್ ಚಾನಲ್ ಆಗಿರೋದ್ರಿಂದ ಸ್ವಲ್ಪ ರೀಚ್ ಕಡಿಮೆನೇ. ಬೇರೆ ಲಾಗ್ಸು ಆ ಥರ ಎಲ್ಲ ಆಗಿದ್ದರೆ ಇಷ್ಟೊತ್ತಿಗಾಗಲೇ ಮಾನಿಟೈಸೇಷನ್ ಅಪ್ಲೈ ಮಾಡ್ಕೊಳ್ಬೋದಾಗಿತ್ತು. ನಾನು ಕುಕ್ಕಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದ್ರಿಂದ, ಅಂದರೆ ರೆಸಿಪೀಸು ನಾವು ಮಾಡಿದರೆ ಚೆನ್ನಾಗಿ, ಅಂದರೆ ಎಲ್ಲ ಕ್ಯಾಮ್ರಾ ಎಲ್ಲ ಚೆನ್ನಾಗಿದ್ದರೆ ಬೇಗ ರೀಚ್ ಆಗುತ್ತೆ. ಇದು ನಾವು ಮೊಬೈಲಲ್ಲಿ ಮಾಡೋದ್ರಿಂದ ಅಷ್ಟು ರೀಚ್ ಕಡಿಮೆ. ಆದರೂ ಕೂಡ ನಾನು ಇದನ್ನು ಬಿಡಬಾರ್ದು ಅಂದ್ಕೊಂಡು ಸ್ಟಾರ್ಟ್ ಮಾಡಿರೋದು, ಅರ್ನಿಂಗ್ ಮಾಡಬೇಕು ಅಂತಲೇ. ನಾನು ಫಸ್ಟಲ್ಲಿ ಇದನ್ನು ಸ್ಟಾರ್ಟ್ ಮಾಡುವಾಗ ಇದನ್ನು ಇದರಿಂದ ಅರ್ನಿಂಗ್ ಮಾಡಬೇಕಂತಲೇ ಸ್ಟಾರ್ಟ್ ಮಾಡಿರುವ ಮಾಡಿರೋದು. ಹಾಗಾಗಿ ಇದನ್ನು ಬಿಡೋದಕ್ಕೆ ಮನಸ್ಸಿಲ್ಲ. ಇದಕ್ಕೋಸ್ಕರ ಇಲ್ಲಿವರೆಗೆ ಮಾಡಿರೋ ಹಾರ್ಡ್ ವರ್ಕಿಂದ ಇನ್ನೇನು ಮಾನಿಟೈಸೇಷನ್ಗೆ ಹತ್ತಿರದಲ್ಲಿ ಇದ್ದೀನಿ. ಹಾಗಾಗಿ ಒಂದು ಇಂಟ್ರಡಕ್ಷನ್ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ಯೂಟ್ಯೂಬ್ ಮಾಡೋದು ಅಂದರೆ ಅಷ್ಟು ಏನು ಈಸಿ ಅಲ್ಲ. ಮಾಡುವಾಗ ಏನು ಬಿಡು ಮಾಡ್ಬೋದು, ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಆದರೆ ಅದರಲ್ಲಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅದರಲ್ಲಿ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಗೊತ್ತಾಗೋದು ಎಷ್ಟು ಕಷ್ಟ ಇದೆ ಅಂತ. ಯಾಕಂತ ಹೇಳಿದ್ರೆ ಕೆಲವರಿಗೆ ಬೇಗ ಅಪ್ಲೈ ಮಾಡ್ಕೊಳ್ಬೋದು, ಮಾನಿಟೈಸೇಷನ್ಗೆ ಬೇಗ ಆಗುತ್ತೆ. ಯಾಕಂತ ಹೇಳಿದ್ರೆ ಕೆಲವರು ಪಬ್ಲಿಕ್ ಫಿಗರ್ಸ್ ಇರ್ತಾರೆ, ಜನರಿಗೆ ಗೊತ್ತಿರೋರು ಇರ್ತಾರೆ ಜಾಸ್ತಿಯಾಗಿ. ಹಾಗೆ ಇನ್ನು ಕೆಲವರು ಯೂಟ್ಯೂಬ್ಗೋಸ್ಕರನೇ ಎಲ್ಲ ಸೆಟಪ್ ಮಾಡಿಕೊಂಡು ಸ್ವಲ್ಪ ಗ್ರ್ಯಾಂಡಾಗಿ ಒಳ್ಳೆ ಕ್ಯಾಮ್ರಾ ಆ ಥರ ಇದರಲ್ಲಿ ಎಲ್ಲ ಮಾಡೋರು, ಅಂಥವ್ರಿದ್ದೆಲ್ಲ ಬೇಗ ರೀಚ್ ಆಗುತ್ತೆ, ಬೇಗ ಅಪ್ ಮಾನಿಟೈಸೇಷನ್ ಆನ್ ಆಗುತ್ತೆ. ನಾವೆಲ್ಲ ಈ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆಲ್ಲ ಅಷ್ಟು ಬೇಗ ಆಗಲ್ಲ, ಜನ ಅಷ್ಟು ಬೇಗ ವ್ಯೂಸ್ ಸಿಗಲ್ಲ. ಆದರೂ ನಾವು ಸ್ಟಾರ್ಟ್ ಮಾಡಿ ಮಾಡಿದ್ದೀವಿ, ಅದನ್ನು ಬಿಡಬಾರ್ದು, ಅದರಲ್ಲಿ ಏನಾದರೂ ಸಕ್ಸಸ್ ನೋಡಲೇಬೇಕು ಅಂತ ಅಂದ್ಕೊಂಡ್ರೆ ಮನಸ್ಸಲ್ಲಿ ಅದನ್ನು ನಾವು ಅದನ್ನು ಅಚೀವ್ ಮಾಡೋ ತನಕ ಹಿಂದೆ ಬಸರಿಬಾರ್ದು.
ಹಾಗಾಗಿ ನಾನು ಕೂಡ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ, ಬಿಡಬಾರ್ದು, ಇದರಲ್ಲಿ ಏನಾದರೂ ಅಚೀವ್ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಇವತ್ತಿಲ್ಲ ನಾಳೆ ಆಗೇ ಆಗುತ್ತೆ ಅಂತ ಹಾಗೆ ಆಗ್ತಾ ಇದೆ ಕೂಡ. ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಒಂದೊಂದು ಟೈಮು ಸ್ಟ್ರೆಸ್ ಆಗ್ತಿತ್ತು, ಹಾಗೆ ಡಿಪ್ರೆಷನ್ ಕೂಡ ಹೋಗ್ತಿದ್ದೆ. ಏನಪ್ಪ ಇದು ಇಷ್ಟು ವೀಡಿಯೋಸ್ ಮಾಡಿದ್ರು ಏನೂ ಆಗ್ತಾನೆ ಇಲ್ವಲ್ಲ, ಏನಕ್ಕೆ ಸುಮ್ಮನೆ ಅಂದರೆ ವೀಡಿಯೋ ಡೈಲಿ ಅಪ್ಲೋಡ್ ಮಾಡಿದ್ರು ಕೂಡ ಕೆಲವೊಮ್ಮೆ ಕಣ್ಣೆಲ್ಲ ನೋವು ಬರೋದು ವೀಡಿಯೋಸು ಅದನ್ನು ಅಪ್ಲೋಡ್ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ ಎಲ್ಲ ಅಷ್ಟು ಕಷ್ಟಪಟ್ಟು ನಾವು ಎಷ್ಟು ಒಳ್ಳೆ ಕಂಟೆಂಟ್ಸ್ ಇದ್ದರೂ ಕೂಡ ಅಷ್ಟು ವ್ಯೂಸ್ ಸಿಗ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ಎಲ್ಲ ಡಿಪ್ರೆಷನ್ ಇರೋದು ಎಲ್ಲ ಆಗ್ತಿತ್ತು. ಆದರೂ ಅದ್ರ ಬಗ್ಗೆ ಎಲ್ಲ ಯೋಚನೆ ಜಾಸ್ತಿ ಮಾಡಿದೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಬರಬೇಕು, ಇವತ್ತಿಲ್ಲ ನಾಳೆ ಅದರಲ್ಲಿ ಸಕ್ಸಸ್ ಆಗೇ ಆಗ್ತೀವಿ. ಹಾಗೆ ನಾನು ಅಷ್ಟೇ ಇವಾಗ ಮುಂಚೆ ಎಲ್ಲ ಸ್ಟಾರ್ಟ್ ಮಾಡಿದಾಗ ನನಗೆ ಅಷ್ಟು ವ್ಯೂಸ್ ಇರಲಿಲ್ಲ, ಇವಾಗಲೂ ಕೂಡ ಅಷ್ಟೇನು ಇಲ್ಲ ವ್ಯೂಸ್. ಆದರೂ ತುಂಬ ಜನ ಅಂದರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಒಂದು ಎರಡು ಸಾವಿರದ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎಲ್ಲರೂ ಯಾವುದು ಫೇಕ್ ಸಬ್ಸ್ಕ್ರೈಬರ್ಸ್ ಅಲ್ಲ, ಅವರಾಗೆ ಬಂದಿರೋದು, ನಮ್ಮ ವೀಡಿಯೋಸ್ ನೋಡಿ ಅವ್ರಿಗೆ ಇಷ್ಟ ಆಗಿ ಬಂದಿರೋವಂಥವ್ರು. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೆ, ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಅವರಿಗೋಸ್ಕರ ನಾನು ಇವತ್ತು ನಮ್ಮ ಬಗ್ಗೆ ಹೇಳ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೆ ಒಂದು ಟೂ ಹಂಡ್ರೆಡ್ ವಾಚಿಂಗ್ ಅವರ್ಸ್ ಕಡಿಮೆ ಇದೆ. ಈ ವಿಡಿಯೋನ ನೀವೆಲ್ಲರೂ ಪೂರ್ತಿಯಾಗಿ ನೋಡಿದ್ರೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ನಾವು ಕೂಡ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಬೋದು, ಅಪ್ಲೈ ಮಾಡ್ಕೊಳ್ಬೋದು. ಹಾಗೆ ಇವತ್ತು ಇಂಟ್ರಡಕ್ಷನಲ್ಲಿ ನನ್ನ ಹೆಸರು ಜ್ಯೋತಿ ಅಂತ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಶಿವಮೊಗ್ಗ ಡಿಸ್ಟಿಕ್ ಹೊಸನಗರ ತಾಲೂಕು ನಗರ ಅಂತ. ಓದಿರೋದು ಎಲ್ಲ ಅಲ್ಲೇ, ಬಿ ಕಾಮ್ ಆಗಿದೆ. ಹಾಗೆ ಎಮ್ ಕಾಮ್ ಕರಸ್ಪಾಂಡೆನ್ಸಲ್ಲಿ ಮಾಡಿದ್ದೀನಿ. ಮುಂಚೆ ಮದುವೆಗೂ ಮುಂಚೆ ವರ್ಕ್ ಮಾಡ್ತಾಯಿದ್ದೆ, ಮದುವೆ ಆದಮೇಲೆ ವರ್ಕ್ ಹೋಗಿಲ್ಲ. ಮಗ ಇದ್ದಾನೆ, ಅವನು ಇವಾಗ five point five year U K G ಹೋಗ್ತಾ ಇದ್ದಾನೆ. ಹಾಗೆ ನಾನು ಮನೆಯಲ್ಲೇ ಇರೋದ್ರಿಂದ ಒಂದು ವರ್ಷದ ಹಿಂದೆ ಈ ಯೂಟ್ಯೂಬ್ನ ಚೂಸ್ ಮಾಡಿದೆ. ಏನಾದರೂ ಮನೆಯಲ್ಲೇ ಮಾಡಬೇಕು, ಯಾಕಂದರೆ ಚಿಕ್ಕ ಮಗು ಇರೋದ್ರಿಂದ ಅವನನ್ನು ನೋಡ್ಕೊಳ್ಬೇಕು. ಹಾಗೆ ಏನಾದರೂ ಸುಮ್ಮನೆ ಇರೋದಕ್ಕಿಂತ ಏನಾದರೂ ಒಂದು ಮಾಡಿದ್ರೆ ಅಲ್ವಾ, ಹಾಗಾಗಿ ಇದನ್ನು ಟ್ರೈ ಮಾಡಿದೆ. ಆವತ್ತಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆಗುತ್ತೆ, ಇವತ್ತಿಲ್ಲ ನಾಳೆ ಆಗುತ್ತೆ ಅನ್ನೋ ಒಂದು ಇದರಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ನಿಮ್ಮ ಸಪೋರ್ಟು ನನಗೆ ಬೇಕು. ಇದೊಂದು ಮಾನಿಟೈಸೇಷನ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇನ್ನೇನು ಹತ್ತಿರದಲ್ಲಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಈ ವಿಡಿಯೋಸ್ ಮಾ ವಿಡಿಯೋ ಮಾಡಿ ನಮ್ಮ ನಮ್ಮ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯೂಟ್ಯೂಬ್ ಬಗ್ಗೆ ಹೇಳಿದ್ದೀನಿ. ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಯೂಟ್ಯೂಬು ಅಷ್ಟೇನು ಈಸಿ ಅಲ್ಲ. ಫಸ್ಟಲ್ಲಿ ಮಾಡ್ಬೋದು ಅಂತ ಅಂದ್ಕೊಂಡು ಮಾಡ್ತೀವಿ. ಆದರೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಇದರಲ್ಲಿ ಎಷ್ಟು ಕಷ್ಟ ಇದೆ ಅಂತ. ಒಂದೊಂದು ಸಬ್ಸ್ಕ್ರೈಬರ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಪ್ರತಿಯೊಬ್ಬರ ಕಮೆಂಟ್ಸ್ಗೂ ಅಷ್ಟೇ, ನಾವು ಕೆಲವರು ಬ್ಯಾಡ್ ಕಮೆಂಟ್ಸ್ ಮಾಡೋರು ಇರ್ತಾರೆ, ಕೆಲವರು ಒಳ್ಳೆ ಕಮೆಂಟ್ಸ್ ಮಾಡೋರು ಇರ್ತಾರೆ. ಬ್ಯಾಡ್ ಕಮೆಂಟ್ಸ್ ಬಂದಾಗ ನಾವು ಕುಗ್ಗಬಾರ್ದು, ಒಳ್ಳೆ ಕಮೆಂಟ್ಸ್ ಬಂದಾಗ ಹಿಗ್ಗಬಾರ್ದು ಅಂತ ಒಂದು ಗಾದೆ, ಅಂದರೆ ಗಾದೆ ಹೇಳ್ತಾರೆ. ಒಳ್ಳೆ ಕಮೆಂಟ್ಸ್ನ ತಗೊಳ್ಳಿ, ಕೆಟ್ಟ ಕಮೆಂಟ್ಸ್ನ ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾವುದೇ ಕೆಲಸ ಆಗಲಿ ಅದರಲ್ಲಿ ಮಾಡೋ ಮನಸ್ಸಿದ್ದು ಇರಬೇಕು, ಛಲ ಇರಬೇಕು, ಅದರಲ್ಲಿ ನಾವು ಸಾಧನೆ ಮಾಡಲೇಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡ್ರೆ ಇವತ್ತಿಲ್ಲ ನಾಳೆ ದೇವರು ಕಾಪಾಡ್ತಾನೆ, ಅದರಲ್ಲಿ ನಾವು ಸಸ್ ಸಕ್ಸಸ್ ಆಗೇ ಆಗ್ತೀವಿ. ಹಾಗೆ ಕೂಡ ಇದು ಕೂಡ ಅಷ್ಟೇ, ನಾನು ಯೂಟ್ಯೂಬು ಡೈಲಿ ಅಪ್ಲೋಡ್ ಮಾಡಬೇಕು, ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಹಾಗೆಲ್ಲ ನಾವು ಮುಂಚೆ ನಾನು ಅದೇ ಥರ ಅಂದ್ಕೊಂಡಿದ್ದೆ. ಆದರೆ ಒಳ್ಳೆ ಕಂಟೆಂಟ್ ಇರಬೇಕು, ಹಾಗೆ ಜನರಿಗೆ ಒಳ್ಳೆ ಜನರಿಗೆ ಒಳ್ಳೆ ವಿಷಯ ಕೊಟ್ಟರೆ ಖಂಡಿತ ಇವತ್ತಿಲ್ಲ ನಾಳೆ ಸಕ್ಸಸ್ ಆಗೇ ಆಗ್ತೀವಿ. ಹಾಗೆ ಯೂಟ್ಯೂಬ್ ಯಾರೆಲ್ಲ ಓಪನ್ ಮಾಡಿದ್ದೀರಾ ಅವರಿಗೆ ನನ್ನ ಕಡೆಯಿಂದ ಇಷ್ಟು ಹೇಳ್ಬೋದು. ಯಾರಾದರೂ ಇನ್ನೂ ಅಪ್ಲೈ ಮಾಡ್ಕೊಳ್ದೇ ಇರೋರು ಇರ್ತೀರ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋರಿಗೆ ಒಂದು ಸಲಹೆ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ರೆಸಿಪೀಸ್ ಬಿಟ್ಟು ನಿಮಗೆ ಬೇರೆ ಯಾವ್ದಾದ್ರು ಇನ್ಫಾರ್ಮೇಟಿವ್ ವೀಡಿಯೋಸ್ ಯಾವ ಥರ ಆದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂದ್ಕೊಳ್ತೀನಿ. ನೋಡಿದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡಿ. ಹಾಗೆ thank you ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Bye bye.